ರಾಮಾಚಾರಿಯ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಯಾಕೆಂದರೆ ರೌಡಿಗಳು ಜೈಲಿನಲ್ಲಿ ಸರಿಯಾಗಿ ಹೊಡೆದಿರ್ತಾರೆ. ಈಗ ಆಸ್ಪತ್ರೆಗೆ ಸೇರಿದ್ದಾನೆ ರಾಮಾಚಾರಿ. ಡಾಕ್ಟರ್ ಕೂಡ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಆದರೆ ಮಾನ್ಯತಾ ನೋಡಿ ಎಂತ ಪ್ಲಾನ್ ಮಾಡ್ತಿದ್ದಾಳೆ. ಆತ ಅವನು ಬದುಕಲೇಬಾರ್ದು ಅಂತ ಈಗ ಪೊಲೀಸ್ ಹತ್ರ ಕೂಡ ಒಂದು ಕಂಪ್ಲೇಂಟನ್ನು ಹೇಳ್ತಾ ಇದ್ದಾಳೆ. ಆತನ ಒಂದು ಕತೆನ ಮುಗಿಸ್ಬಿಡು, ಯಾವುದೇ ಕಾರಣಕ್ಕೂ ರೌಡಿಗಳು ಆ ಥರ ಹೊಡೆದಿದ್ರು ಕೂಡ ಇನ್ನ ಬದುಕಿದ್ದಾನಲ್ಲ, ಯಾವ ರೀತಿ ಉಳ್ಕೊಂಬಿಟ್ಟ, ಆತನ ಒಂದು ಕತೆನ ಮುಗಿಸ್ಬಿಡು ಅಂತೆಲ್ಲ ಪೊಲೀಸಿಗೆ ಅಂದರೆ ದೇವ್ಗೆ ಹೇಳ್ತಾ ಇದ್ದಾರೆ ಮಾನ್ಯತಾ ಅವರು. ನಂತರದಲ್ಲಿ ಈಗ ರಾಮಾಚಾರಿಯನ್ನ ಆದಷ್ಟು ಬೇಗ ಗುಣಮುಖ ಮಾಡಪ್ಪ ದೇವರೇ ಅಂತ ಈಗ ದೇವರ ಮೊರೆಯನ್ನ ಹೋಗಿದ್ದಾಳೆ ಚಾರು. ಏನಾಗುತ್ತೆ ಅಂತ ಕಾದು ನೋಡಬೇಕು. ತುಂಬಾನೇ ಇಂಟ್ರೆಸ್ಟಿಂಗ್ನಿಂದ ಬರ್ತಾ ಇದೆ. ಏನಾಗುತ್ತೆ ಅಂತ ತುಂಬಾನೇ ಜನ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ. ಯಾಕೆಂದ್ರೆ ರಾಮಾಚಾರಿಗೆ ಇನ್ನೂ ಕೂಡ ಪ್ರಜ್ಞೆ ಬಂದಿಲ್ಲ, ವೆಂಟಿಲೇಟರ್ನಲ್ಲಿ ಇಟ್ಟಿದ್ರಂತೆ, ಸ್ಥಿತಿ ಕೂಡ ತುಂಬಾನೇ ಕ್ರಿಟಿಕಲ್ ಅಂತ ಕೂಡ ಹೇಳ್ತಾ ಇದ್ದಾರಂತೆ ಡಾಕ್ಟರ್. ಇದನ್ನ ಬಂದು ಆ ಪೊಲೀಸ್ ಇದ್ದವರು ಮಾನ್ಯತಾ ಹತ್ರ ಕೂಡ ತಿಳಿಸ್ತಾರೆ, ರಾಮಾಚಾರಿ ಇನ್ನೂ ಕೂಡ ಬದುಕಿದ್ದಾನೆ, ಸ್ಥಿತಿ ಕೂಡ ಗಂಭೀರವಾಗಿದೆ, ಆದರೆ ಇನ್ನೂ ಕೂಡ ಎಚ್ಚರ ಆಗಿಲ್ಲ, ಪ್ರಜ್ಞೆ ಬಂದಿಲ್ಲ, ಡಾಕ್ಟರ್ ಟ್ರೀಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ ಅನ್ನುವಂಥ ಮಾತನ್ನ ಕೇಳಿದ ತಕ್ಷಣ ಮಾನ್ಯತೆಗೆ ಫುಲ್ ಶಾಕ್ ಆಗುತ್ತೆ. ರೌಡಿಗಳು ಆ ರೀತಿಯ ಒಂದು ಜಾಸ್ತಿ ಹೊಡೆದಿದ್ರು ಕೂಡ ರಾಮಾಚಾರಿ ಅದು ಯಾವ ರೀತಿ ಉಳ್ಕೊಂಡ್ಬಿಟ್ಟ ಅಂತ ಕೂಡ ಟೆನ್ಷನ್ ಇದ್ದಾಳೆ. ಜೊತೆಗೆ ಕಥೆಯನ್ನು ಆದಷ್ಟು ಬೇಗ ಮುಗಿಸ್ಬಿಡತ್ತ, ಬದುಕ್ಬಿಟ್ರೆ ನಮಗೇನೆ ಒಂದು ಉಳಿಗಾಲ ಇರೋದಿಲ್ಲ, ನಾವು ಸಿಗಾಕೊಂಡ್ಬಿಡ್ತೀವಿ ಅಂತೆಲ್ಲ ಫುಲ್ ಕಂಪ್ಲೀಟ್ ಆಗಿ ಮಾನ್ಯತಾ ಕೋಪದಲ್ಲಿದ್ದಾಳೆ, ಜೊತೆಗೆ ಭಯದಲ್ಲೂ ಕೂಡ ಇದ್ದಾಳೆ. ಆದಷ್ಟು ಬೇಗ ಒಂದು ಸುಪಾರಿಯನ್ನು ಕೂಡ ಕೊಡ್ತಿದ್ದಾಳೆ, ಕಥೆಯನ್ನು ಬೇಗ ಮುಗಿಸಿ ಅಂತ. ನೋಡೋಣ ಏನಾಗುತ್ತೆ ಅಂತ. ನಿಮ್ಮ ಸಪೋರ್ಟ್ ಯಾರಿಗೆ, ಮಾನ್ಯತೆಗ ಅಥವಾ ರಾಮಾಚಾರಿಗ? ರಾಮಾಚಾರಿಗೆ ಆದಷ್ಟು ಬೇಗ ಪ್ರಜ್ಞೆ ಬರಲಿ, ಹುಷಾರಾಗ್ಲಿ ಅಂತ ಚಾರು ಕೂಡ ಇದೀಗ ದೇವರ ಮೊರೆಯನ್ನು ಕೂಡ ಹೋಗಿ ದೇವರ ಮುಂದೆ ಕೂತು ಪ್ರಾರ್ಥನೆಯನ್ನ ಮಾಡ್ತಿದ್ದಾಳೆ. ದೇವರು ವರ ಕೊಡ್ತಾನೆ ಏನೋ ಅಂತ ಕಾದು ನೋಡಬೇಕಿದೆ.